ಮೊದಲನೇದಾಗಿ ಆರೋಗ್ಯದೇವಿಯ ಪಾದಾರವಿಂದಗಳಲ್ಲಿ ನಮಸ್ಕರಿಸುತ್ತಾ, ಗ್ರಾಮದೇವಿಯ ಪಾದಾರವಿಂದಗಳಲ್ಲಿ ನಮಸ್ಕರಿಸುತ್ತಾ, ವೇದಿಕೆ ಮೇಲೆ ಆಸೀನರಾದಂತಹ ಎಲ್ಲ ಗಣ್ಯಮಾನ್ಯರಲ್ಲಿ ನಮಸ್ಕರಿಸುತ್ತಾ, ಈ ಒಂದು ಪರಿಕಲ್ಪನೆಯನ್ನ ಯಾರು ಮಾಡಿದಾರ ಅವರಿಗೆ ತುಂಬು ಹೃದಯದ ಧನ್ಯವಾದಗಳನ್ನು ಕೊಡ್ತಾ ಇದ್ದಾರೆ.
ಆ ಫೋನ್ ಇಸ್ಕೊತ, ಫೋನ್ ಇಸ್ಕೊ, ಕೊಡು ಇಸ್ಕೊ, ಫೋನ್ ಇಸ್ಕೊ ತೊಗೊಂಬ. ಅಲ್ಲೈತೆ, ಅಲ್ಲೈತೆ.
ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಅಧಿಕಾರಿಗಳಾಗಿರ್ಬೋದು, ಸಹೋದರಿಯರಾಗಿರ್ತಕ್ಕಂತಹ ಅಂಗನವಾಡಿ ಟೀಚರ್ಸ್ ಆಗಿರ್ಬೋದು, ಆಮೇಲೆ ನಮ್ಮ ಆರೋಗ್ಯ ಇಲಾಖೆಯ ಆಶಾ ಕಾರ್ಯಕರ್ತರಾಗಿರ್ಬೋದು, ಆಮೇಲೆ ಗ್ರಾಮ ಪಂಚಾಯತಿಯ ವಿಶೇಷವಾಗಿ ಗ್ರಾಮ ಪಂಚಾಯತಿ ಎಲ್ಲ ಸದಸ್ಯರು ಅಧ್ಯಕ್ಷರಾಗಿರ್ಬೋದು, ವಿಶೇಷವಾಗಿ ಬಳ್ಳಾರಿ ಸರ್.
ನೋಡಿ ಕಪ್ಪ ಅಂತ ಕೇಳಿದ್ರು. ಇಲ್ಲೇ ಹಂಗ ಹೋರಿ, ಅಲ್ಲೇ ಸ್ವಲ್ಪ ದೂರ ಹಂಗೆ ಹೋಗ್ಬಾರ್ದು ಹಿಂಗೆ. ಇವ್ರ ಕೇಳಿ ನಿಂದ್ರ ನೋಡಿ, ನೀವು ಹೋರ್ಬಾರ್ದು. ಹಾಂ, ಅದ ಅದ. ಹಾಂ,
ಯಾಕಂತಂದ್ರ ಒಂದು ಗಂಭೀರವಾದಂತಹ ಒಂದು ಕಾರ್ಯಕ್ರಮವನ್ನು ಸಹಿತ ಯಾವ ರೀತಿಯಾಗಿ ಹಾಸ್ಯ ಚಟಾಕಿಯಿಂದ ನಾವು ಮಾಡ್ಬೋದು.
ಇಲ್ಲ, ಆಫೀಸ್ ಮಾಡಿ ಹೋರಿ.
ಯಾಕಂತಂದ್ರ ಗಂಭೀರತೆ ವಿಶೇಷವಾಗಿ ಪ್ರೆಗ್ನೆಂಟ್ ಇದ್ದಾಗ ಒಳ್ಳೇದಲ್ಲ, ಬಹಳಷ್ಟು ಮುಖ ಗಂಟು ಹಾಕೊಂತಿರೋದು ಒಳ್ಳೇದಲ್ಲ.
ಅಲ್ಲ, ಅವ್ರು ಹೊಂಟ್ರ ನೋಡಿ, ಹೋಗೇ ಬಿಡ್ರಿ.
ಅವ್ರು ಎಷ್ಟು ಖುಷಿಯಿಂದ ಇರ್ತಾರಲ್ಲ ಅಷ್ಟು ಮಗುವಿನ ಆರೋಗ್ಯದ ಮೇಲೆ ಪರಿಣಾಮ ಬೀರುವಂಥದ್ದು. ಇನ್ನೊಂದೇನಪ್ಪಾ ಅಂತಂದ್ರ ಋಣಾನುಬಂಧ ಅಂತ ಕರೀತಾರಲ್ಲ. ಯಾಕಂತಂದ್ರೆ ನಾನು ಈಗ ಈ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತ ವೈದ್ಯಾಧಿಕಾರಿನೂ ಇಲ್ಲ, ಆಮೇಲೆ ಇಲ್ಲಿ ಪ್ರಾಜೆಕ್ಟು ಇಲ್ಲ, ನಾನು ಲೋಕಾಪುರದಲ್ಲಿ ಪ್ರೈವೇಟ್ ಪ್ರಾಕ್ಟೀಸ್ ಮಾಡ್ತಕ್ಕಂಥ ವ್ಯಕ್ತಿ. ಪ್ರತಿ ವರ್ಷ ಏನ್ ಮಾಡ್ತಿದ್ವಿಪ್ಪ ಅಂತಂದ್ರ, ನಾನು ಪ್ರೈವೇಟ್ದಾಗ ಇದ್ರೂ ಸಹಿತ 6 ವರ್ಷ ಆಯ್ತು ನಿಮ್ಮ ನರಸಾಪುರಕ್ಕೆ ಬರ್ಲಾರ್ದ. ಪ್ರತಿ ವರ್ಷ ನವರಾತ್ರಿ ದಿವಸ ವಿಶೇಷವಾಗಿ ದೇವಿ ಆರಾಧನೆಯನ್ನ ಹೆಂಗ್ ಮಾಡ್ಬೇಕಪ್ಪ ಅಂತಂದ್ರ, ಗುಡಿಯಲ್ಲಿ ಹೋಗಿ ಮಾಡಿದ್ರೆ ಅಷ್ಟೇ ಅಲ್ಲ, ದೇವತಾ ಮನುಷ್ಯ ರೂಪೇಣ ಅಂತಂದ್ರ ಮನುಷ್ಯ ರೂಪದಲ್ಲಿನ ದೇವರನ್ನ ಕಾಣುವಂಥದ್ದು, ವಿಶೇಷವಾಗಿ ಗರ್ಭಿಣಿಯರನ್ನ ನಾವು ದೇವತೆಯ ರೂಪದಲ್ಲಿ ಕಾಣುವಂಥದ್ದು. ಆ ಒಂದು ಕೆಲಸದ ಅನ್ವಯ ಪ್ರತಿ ವರ್ಷ ನವರಾತ್ರಿ ದಿವಸ 9 ದಿವಸ ಇರ್ತೈತಲ್ಲ, ಗರ್ಭಿಣಿಯರನ್ನ ಕುಂಡಿಸ್ಕೊಂಡು ಅವರಿಗೆ ಆಹಾರದ ಬಗ್ಗೆ ಆಗಿರ್ಬೋದು, ಅವ್ರ ಮುಂದೆ ಭಗವದ್ಗೀತೆ, ಶರಣರ ವಚನಗಳನ್ನ ಇಂಥವುಗಳನ್ನ ಹೇಳುವುದರ ಮುಖಾಂತರ ಆಗಿರ್ಬೋದು, ಈ ರೀತಿಯಾಗಿ ವಿಶಿಷ್ಟವಾಗಿ ಆಚರಣೆ ಮಾಡ್ತಾ ಇದ್ವಿ. ಈ ವರ್ಷ ಕಾರಣಾಂತರಗಳಿಂದ ಅದು ಗ್ಯಾಪ್ ಆಗಿತ್ತು, ಯಾಕೆ ಗೊತ್ತಾಗಿಲ್ಲ, ನಮ್ಗೆ ಮಳೆ ಅದು ಹತ್ತಿತ್ತು. ಆ ದೇವಿ ಗ್ಯಾಪ್ ಮಾಡಿಸ್ಕೊಡೋದಿಲ್ಲ, ನಿಮ್ಮ ಮೂಲ ಸ್ಥಾನ ಕರ್ಕೊಂಡು ಹೋಗ್ತೀನಿ ಬಾ ಅಂತ ಹೇಳಿ ನರಸಾಪುರಕ್ಕೆ ಬರುವಂತಹ ಒಂದು ಯೋಗ ಒದಗಿ ಬಂತು.
ಹಾಂ, ಕಾರ್ಯಕ್ರಮ ಏನು ಮುಗ್ದ ಮಾತಾಡೋದು.
ಇಲ್ಲಿ ಟೀಚರ್ ಅಚಾನಕ್ ಆಗಿ ಫೋನ್ ಮಾಡೋಕನ ಅದೇನೋ ಆಗೋಕನ ನಾ ಇಲ್ಲಿ ಬರುವಂತಹ ಒಂದು ಸುಯೋಗ ಒದಗಿ ಬಂತು. ಇರ್ಲಿ, ಇವತ್ತೇನು ನವರಾತ್ರಿ ದಿವಸ ನಾವು ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಕತ್ತೀವಲ್ಲ, ಬಹಳಷ್ಟು ಅರ್ಥಪೂರ್ಣವಾಗೈತೆ.
ಹ್ಞೂ, 60 ರೂಪಾಯಿ ಕೊಡತ್ತ.
ಯಾಕಂತಂದ್ರ ನವಮಾಸಗಳು ಇರುವುದರಿಂದ, ಈ ನವರಾತ್ರಿ ಇರುವುದರಿಂದ ಒಂದಕ್ಕೊಂದು ಬಹಳಷ್ಟು ನೇರವಾದಂತಹ ಸಂಪರ್ಕ ಆಯಿತು ಅಂತ ನಾವು ಹೇಳಬಹುದು.
ಮೊದಲನೇದಾಗಿ ಏನು ಹೇಳಕ್ ಇಚ್ಛೆ ಪಡ್ತೀನಪ್ಪ ಅಂತಂದ್ರ, ಎಲ್ಲ ಸೇವೆಗಳಿಗಿಂತ ಗರ್ಭಿಣಿ ತಾಯಂದರ ಸೇವೆಯನ್ನ ಏನ್ ಮಾಡ್ತೀವಲ್ಲ, ಮಕ್ಕಳ ಸೇವೆಯನ್ನ ಏನ್ ಮಾಡ್ತೀವಲ್ಲ, ಬಹಳಷ್ಟು ಶ್ರೇಷ್ಠವಾಗಿರ್ತಕ್ಕಂಥದ್ದು. ಯಾಕಪ್ಪ ಅಂತಂದ್ರ ಗರ್ಭಿಣಿಯರ ಆರೋಗ್ಯವಾಗಿದ್ರೆ ಮಾತ್ರ ಅವರಿಗೆ ಜನಿಸ್ತಕ್ಕಂಥ ಮಕ್ಕಳು ಶಾರೀರಿಕವಾಗಿ ಮತ್ತು ಮಾನಸಿಕವಾಗಿ ಆರೋಗ್ಯದಿಂದ ಇರ್ತಾವ. ಅವರ ಆರೋಗ್ಯದಿಂದ ಇದ್ರೆ ಮಾತ್ರ ನಮ್ಮ ದೇಶದ ಭವಿಷ್ಯ ಆರೋಗ್ಯದಿಂದ ಇರ್ತದೆ ಅಂತ ಹೇಳ್ಬೋದು. ಆ ಒಂದು ಕಾರಣದಿಂದ ಗರ್ಭಿಣಿಯರ ಆರೋಗ್ಯ ಬಹಳಷ್ಟು ಬಹಳಷ್ಟು ಮುಖ್ಯವಾಗಿರುವಂಥದ್ದು. ಈಗ ಕೆಲವೊಂದಿಷ್ಟು ದಿವಸಗಳ ಹಿಂದೆ ತಾವು ಕೇಳಿರ್ಬೋದು, ನ್ಯೂಸ್ದಲ್ಲಿ, ಪೇಪರ್ನಲ್ಲಿ ಬರೀ ಬಾಣಂತಿಯರ ಸಾವು, ಗರ್ಭಿಣಿಯರ ಸಾವು ಇಂಥ ಒಂದು ನ್ಯೂಸ್ಗಳನ್ನ ನಾವು ಕೇಳ್ತಾ ಇದ್ವಿ. ಮನಸ್ಸಿಗೆ ಬಹಳಷ್ಟು ಬಹಳಷ್ಟು ತೊಂದರೆ ಆಗ್ತಾ ಇತ್ತು, ಬಹಳಷ್ಟು ಘಾಸಿ ಆಗ್ತಾ ಇತ್ತು. ಯಾಕಪ್ಪ ಅಂತಂದ್ರ ಒಂದು ಗರ್ಭಿಣಿ ಸಾವು ಅಂತಂದ್ರ ಆ ಒಂದು ಕುಟುಂಬದ ಒಂದು ವೈಫಲ್ಯ ಅಲ್ಲ, ಇಡೀ ಒಂದು ಗ್ರಾಮದ ವೈಫಲ್ಯ. ಯಾಕಪ್ಪ ಅಂತಂದ್ರ ನಮ್ಮ ದೇಶದೊಳಗ ಒಂದು ಏನು ಒಂದು ಪದ್ಧತಿ ಐತಪ್ಪ ಅಂತಂದ್ರ ಕುಬ್ಸ ಮಾಡುವಂತ ಪದ್ಧತಿ. ಕುಬ್ಸ ಯಾಕೆ ಮಾಡ್ತಾರಂತಂದ್ರ ಆ ಒಂದು ಗರ್ಭಿಣಿ ಪ್ರತಿ ಆ ಊರಿನ ಗ್ರಾಮದ ಪ್ರತಿಯೊಂದು ಮನೆ ಮನೆಗೆ ಹೋಗ್ಬೇಕು, ಅಲ್ಲಿರ್ತಕ್ಕಂಥ ಖಾದ್ಯಗಳನ್ನ ತಿನ್ಬೇಕು, ಅವರ ಪ್ರೀತಿ ವಿಶ್ವಾಸಕ್ಕೆ ಪಾತ್ರರಾಗ್ಬೇಕು ಅನ್ನುವಂಥದ್ದು ಒಂದಿತ್ತಪ್ಪ ಅಂತಂದ್ರ ಅವ್ರ ಮನೆಗೆ ಬಂದಾಗ ಆ ಗರ್ಭಿಣಿಯ ಒಂದು ಆರೋಗ್ಯವನ್ನ ಗಮನ ಕೊಡ್ತಾರೆ. ಯಾಕಂದ್ರೆ ಕಾಲು ಬಾವು ಬಂದೈತಿ, ಯಾಕೋ ಮುಖ ಬಾವು ಬಂದ ಅನ್ಸಾಕತೈತಿ ನೋಡಿ, ಈ ರೀತಿ ಹೈ ರಿಸ್ಕ್ ಲಕ್ಷಣಗಳನ್ನ ಒತ್ತಿ ಒತ್ತಿ ಆ ಒಂದು ಊರಿನ ಒಂದು ತಾಯಿ ಅಂತ ಹೇಳುವಂತ ಒಂದು ವಿಚಾರ ಹಿಂಗಾಗೋದ್ರಿಂದ ಆ ತಾಯಿಯ ಒಂದು ಆರೋಗ್ಯ ಅವ್ರಿಗೆ ಎನಲೈಸ್ ಮಾಡ್ಕೊಳ್ಳೋದಕ್ಕೆ, ತಿಳಿದುಕೊಳ್ಳೋಕೆ ಬಹಳಷ್ಟು ಉಪಯೋಗ ಆಗುವಂಥದ್ದು. ಅದಕ್ಕೆ ಒಂದು ಗರ್ಭಿಣಿಯ ಆರೋಗ್ಯ ರಕ್ಷಣೆ ಕೇವಲ ಅವ್ರ ಮನೆತನದವ್ರಿಗಷ್ಟೇ ಅಲ್ಲ, ಇಡೀ ಸಮುದಾಯಕ್ಕೆ, ಇಡೀ ಊರಿಗೆ ಸಂಬಂಧಪಟ್ಟಂತ ವಿಚಾರ ಆಗಿರ್ತೈತಿ. ಈ ವಿಚಾರದಲ್ಲಿ ನಾವೆಲ್ಲರೂ ಬಹಳಷ್ಟು ಗಂಭೀರವಾಗಿ ವಿಚಾರ ಮಾಡಬೇಕಾಗಿರುವಂಥದ್ದು ಬಹಳಷ್ಟು ಮುಖ್ಯವಾಗಿದೆ. ಅದ್ರ ಜೊತೆಗೆ ನಮ್ಮ ಶಾಸ್ತ್ರದಲ್ಲಿ ಎಷ್ಟು ಅರ್ಥಪೂರ್ಣವಾಗಿ ಹೇಳಿದ್ರಪ್ಪ ಅಂತಂದ್ರೆ ಮಾಸಾನುಮಾಸಿಕ ಗರ್ಭವೃದ್ಧಿ ಟೀಚರ್ ಹೇಳಿದ್ರು, ಬಹಳಷ್ಟು ಸೊಗಸಾಗಿ ಹೇಳಿದ್ರು. ಒಂದನೇ ತಿಂಗಳದಾಗ ಏನ್ ಕಂಡು ಬರ್ತೈತಿ, ಎರಡನೇ ತಿಂಗಳದಾಗ ಏನ್ ಕಂಡು ಬರ್ತೈತಿ, ಬಹಳಷ್ಟು ಇಡೀ ಒಂದು ಶಾಸ್ತ್ರವನ್ನ ಬರೇ ಒಂದು ಹಾಡದೊಳಗ ಕಟ್ಟಿಕೊಟ್ಟರು. ಅವ್ರಿಗೆ ತುಂಬಾ ಧನ್ಯವಾದಗಳನ್ನ ನಾವು ಹೇಳ್ಬೇಕು. ಆಮೇಲೆ ಪ್ರಥಮೇ ಮಾಸಿ ಕಲ್ಲಂ ಜಾಯತಿ, ಫಸ್ಟ್ ತಿಂಗಳೊಳಗೆ ಹೆಂಗಿರ್ತೈತಪ್ಪ ಅಂತಂದ್ರ ಒಂದು ಸಣ್ಣ ಗೋಲಾಕಾರ, ಒಂದು ಗುಂಡ ಗೋಲಾಕಾರವಾಗಿರ್ತದೆ. ದ್ವಿತೀಯ ಮಾಸಿ ಮಹಾಭೂತ ಗಣ ಸಂಜಾಯತಿ ಅಂತಂದ್ರ ಎರಡನೇ ತಿಂಗಳಾಗ ಏನಾಗಿರ್ತದಪ್ಪ ಅಂತಂದ್ರ ಅದರಲ್ಲಿ ಆಕಾರ ಸಣ್ಣಗೆ ಆಕಾರ ಮೂಲಕ ಪ್ರಾರಂಭ ಆಗ್ತೈತಿ. ತೃತೀಯ ಮಾಸಿ ಸರ್ವಾಂಗ ಪ್ರತ್ಯಂಗ ವಿಭಾಗ ಸೂಕ್ಷ್ಮೋ ಭವತಿ, ಎಲ್ಲ ಅಂಗ ಪ್ರತ್ಯಂಗಗಳು ಸೂಕ್ಷ್ಮವಾಗಿ ಕಾಣಕ್ ಪ್ರಾರಂಭವಾಗ್ತವೆ. ಯಾಕೆ ಹೇಳಾಕ್ತೇನೆ ಅಂತಂದ್ರ ಯಾವ ತಿಂಗಳೊಳಗೆ ಯಾವ ಆಹಾರವನ್ನ ಸೇವಿಸಬೇಕು ಅನ್ನುವಂಥದ್ದು ಮುಂದೆ ಹೇಳ್ತೀನಿ ನಿಮ್ಗೆ. ಚತುರ್ಥೇ ಮಾಸಿ ಸರ್ವಾಂಗ ಪ್ರತ್ಯಂಗ ವಿಭಾಗ ಪ್ರವ್ಯಕ್ತ ಭವತಿ, ಗರ್ಭ ಹೃದಯ ಪ್ರವ್ಯಕ್ತ ಭವತಿ ಅಂತಂದ್ರ ನಾಲ್ಕನೇ ತಿಂಗಳೊಳಗ 3 ತಿಂಗಳ ಆದ್ಮೇಲೆ ಗರ್ಭಿಣಿಯರಲ್ಲಿ ಮಗುವಿನ ಹೃದಯ ಕಾಣಿಸಿಕೊಳ್ಳುವಂಥದ್ದು. ಆವಾಗ ಅವರಿಗೆ ಬಂಕೆ ಬಂಕೆ ಅಂತ ಕರಿತೀವಲ್ಲ ನಾವು, ಬಯಕೆಗಳು ಪ್ರಾರಂಭ ಆಗುವಂಥವು. ಆ ಬಯಕೆಗಳು ತಾಯಿಯ ಬಯಕೆಗಳಲ್ಲ, ಅವು ಮಗುವಿನ ಬಯಕೆಗಳಾಗಿರ್ತಾವ. ಅವುಗಳನ್ನ ಬಹಳಷ್ಟು ಕಾಳಜಿಪೂರ್ವಕವಾಗಿ ಈಡೇರಿಸಬೇಕಾಗಿರುವಂಥದ್ದು ಎಲ್ಲ ಕುಟುಂಬಸ್ಥರ ಒಂದು ಕೆಲಸ ಆಗಿರ್ತದೆ. ಪಂಚಮೇ ಮಾಸಿ ಬಹಳ ಮಹತ್ವವಾಗಿರ್ತದ್ದು. ಪಂಚಮೇ ಮನಃ ಪ್ರತಿಬದ್ಧತರಂ, ಐದನೇ ತಿಂಗಳಲ್ಲಿ, 4 ತಿಂಗಳು ಮುಗಿದು ಐದನೇ ತಿಂಗಳಲ್ಲಿ ಮಗುವಿನ ಮನಸ್ಸು ಬೆಳವಣಿಗೆ ಆಗ್ತಾ ಇರುವಂಥದ್ದು. ಇಂಥ ಸಂದರ್ಭದಲ್ಲಿ ಗರ್ಭಿಣಿಯರು ಗರ್ಭಿಣಿಯರಿರುವಂತಹ ಒಂದು ಮನೆಯಲ್ಲಿ ಜಗಳ ಇರುವಂತಹ ವಾತಾವರಣ ಆಗಿರ್ಬೋದು, ಅವರು ಟಿವಿ ಒಳಗ ಬಹಳಷ್ಟು ಮಣಿ ಮುರಿಯುವಂತಹ ಧಾರಾವಾಹಿಗಳನ್ನ ನೋಡುವಂಥದ್ದಾಗಿರ್ಬೋದು, ಅತ್ತಿ ಸೊಸೆ ಜಗಳ ಇರುವಂತಹ ಧಾರಾವಾಹಿಗಳನ್ನ ನೋಡುವಂಥದ್ದಾಗಿರ್ಬೋದು, ದಯಮಾಡಿ ಮಾಡಬಾರದು. 5ನೇ ತಿಂಗಳಾದ ನಂತರ, ಸಾರಿ 4ನೇ ತಿಂಗಳಾದ ನಂತರ ಪಂಚಮಿ ಮನಃ ಪ್ರತಿಬದ್ಧ ತರಂ, ಅವ್ರು ಯಾವ್ಯಾವ ವಿಚಾರಗಳು ಅವ್ರ ಕಿವಿ ಮೇಲೆ ಬೀಳ್ತಾವಲ್ಲ ಅವೆಲ್ಲವೂ ಸಹಿತ ಗರ್ಭಸ್ಥ ಮಗುವಿನ ಮೇಲೆ ಬೀಳ್ತಾವ. ಇದನ್ನ ನಾವು ಪ್ರಾಯೋಗಿಕವಾಗಿ ನೂರಾರು ಗರ್ಭಿಣಿಯರ ಮೇಲೆ ಮಾಡಿಬಿಟ್ಟಿದ್ದೇವೆ, ಅದಕ್ಕೆ ಹೇಳ್ತಾ ಇದ್ದೀನಿ. ಆಮೇಲೆ ಷಷ್ಠೇ ಬುದ್ಧಿ, ಷಷ್ಠೇ ಬುದ್ಧಿ 5ನೇ ತಿಂಗಳು 6ನೇ ತಿಂಗಳದೊಳಗ, ಅಂದ್ರೆ 5 ತಿಂಗಳು ಮುಗಿದು 6ನೇ ತಿಂಗಳೊಳಗ ಬುದ್ಧಿ ಬೆಳವಣಿಗೆ ಆಗುವಂಥದ್ದು. ಆ ಸಂದರ್ಭದಲ್ಲಿ ಸಹಿತ ನಿಮಗೆ ಇಷ್ಟವಾಗುವಂತಹ ಧಾರ್ಮಿಕ ಗ್ರಂಥಗಳನ್ನು ಓದುವುದಾಗ್ಲಿ, ಒಳ್ಳೆಯ ವಿಚಾರಗಳನ್ನು ಓದುವುದಾಗ್ಲಿ, ಅಥವಾ ಅದನ್ನ ಕೇಳುವುದಾಗ್ಲಿ, ಅದನ್ನ ದಯಮಾಡಿ ದಯಮಾಡಿ ಮಾಡಬೇಕು. ಸಪ್ತಮಿ ಮಾಸಿ ಸರ್ವಾಂಗ ಪ್ರತ್ಯಂಗ ಪ್ರವ್ಯಕ್ತ ಭವತಿ. 7ನೇ ತಿಂಗಳದಾಗ ಏನಾಕತ್ತಪ್ಪ ಅಂತಂದ್ರೆ ಎಲ್ಲ ಅಂಗ ಪ್ರತ್ಯಂಗಗಳು ಬಹಳಷ್ಟು ಬೆಳವಣಿಗೆ ಆಗುವಂಥದ್ದು. ಅಷ್ಟಮಿ ಅಸ್ಥಿರ ಭವತ್ತೋಜಃ ಅಂತಂದ್ರೆ 8ನೇ ತಿಂಗಳದೊಳಗ ಡೆಲಿವರಿ ಆತಪ್ಪ ಅಂತಂದ್ರ ತಾಯಿ ಅಥವಾ ಮಗುವಿಗೆ ತೊಂದರೆ ಆಕೈತೆ ಅಂತ ಮೊದಲು ಹೇಳಿದ್ರು. ಈಗ ಸಾಕಷ್ಟು ವೈದ್ಯಕೀಯ ಫೆಸಿಲಿಟಿಗಳು ಇರೋದ್ರಿಂದ ಅವಾಗೂ ಸಹಿತ ನಾವು ತಾಯಿಯನ್ನು ಉಳಿಸುವಂತ ಕೆಲಸಗಳು ಆಗ್ತಾವಿದೆ. ಆಮೇಲೆ ನವಮಿ ಮಾಸಿ, ದಶಮಿ ಮಾಸಿ, ಈಗ 9 ತಿಂಗಳು 10 ತಿಂಗಳು ಮುಗಿದ ಮೇಲೂ ಸಹಿತ ಡೆಲಿವರಿ ಆಗಲಿಲ್ಲ ಅಂತಂದ್ರೆ ಬಹಳಷ್ಟು ಕಾಳಜಿ ವಹಿಸಬೇಕು, ದವಾಖಾನೆಗೆ ಹೋಗ್ಬೇಕಂತ ಹೇಳ್ಯಾರ. ಈಗ ಯಾರೂ ಸಹಿತ 10 ತಿಂಗಳವರೆಗೂ ತಡೆಯುವುದಿಲ್ಲ. ಆದಷ್ಟು ಪ್ರೀಟರ್ಮ್ ಡೆಲಿವರಿಗಳು ಅಥವಾ 9 ತಿಂಗಳಿಗೆ ಡೆಲಿವರಿ ಆಗುವಂತಹ ಸಂದರ್ಭಗಳು ಜಾಸ್ತಿ ಇರ್ತಾವೆ. ಇದು ನಮ್ಮ ಶಾಸ್ತ್ರದೊಳಗ ಯಾವ ರೀತಿ ಮಾಸಾನುಮಾಸಿಕ ಗರ್ಭವೃದ್ಧಿ ಹೇಳ್ಯಾರ ಅಂತ ಹೇಳಿ ಉಲ್ಲೇಖ. ಆಮೇಲೆ ಇನ್ನೊಂದು ನಾವು ಶಾಸ್ತ್ರವನ್ನ ನೋಡುವುದಾತಂದ್ರ ವಿಷ್ಣುವಿನ ದಶಾವತಾರ ಬರ್ತಾವ. ವಿಷ್ಣುವಿನ ದಶಾವತಾರ ಫಸ್ಟ್ ಮತ್ಸ್ಯಾವತಾರ ಅಂದ್ರೆ ಮೀನು, ಆಮೇಲೆ ಕೂರ್ಮಾವತಾರ, ಆಮೇಲೆ ವರಾಹ ಅವತಾರ. ಹಿಂಗೆ ಅವನ್ನೆಲ್ಲ ನಾವು ಅನಲೈಸ್ ಮಾಡ್ಕೊತ ಬಂದ್ವಿ ಅಂತಂದ್ರೆ ಗರ್ಭಾಶಯದಲ್ಲಿರ್ತಕ್ಕಂಥ ಮಗು ಮೊದಲೇ ತಿಂಗಳ ಹೆಂಗಿರುತ್ತೆ, ಸಣ್ಣ ಮೀನಿನ ಗತಿ ಇರ್ತದೆ. ಅದಾದ್ಮೇಲೆ ಕೂರ್ಮ ಅಂತಂದ್ರೆ ಆಮೆ ಆಕಾರ ಪಡ್ಕೊಳ್ಳುವಂಥದ್ದು, ವರಾಹ ಆಕಾರ ಅಂದ್ರೆ ಮತ್ತೊಂದು ಸ್ವಲ್ಪ ಆಕಾರ ದೊಡ್ಡದಾಗುವಂಥದ್ದು. ಈ ರೀತಿಯಾಗಿಯೂ ಸಹಿತ ಶಾಸ್ತ್ರದಲ್ಲಿ ವಿಷ್ಣುವಿನ ದಶಾವತಾರವನ್ನ ಎದಕ್ಕೆ ಹೋಲಿಸಿದಾರಪ್ಪ ಅಂತಂದ್ರೆ ಮಾಸಾನುಮಾಸಿಕ ಗರ್ಭವೃದ್ಧಿಗೆ ಹೋಲಿಸಿದಾರ. ಅಂತಂದ್ರ ಗರ್ಭಿಣಿಯರ ಸೇವೆ ಮಾಡ್ತಕ್ಕಂಥ ನಾವೆಲ್ಲರೂ ಅಂಗನವಾಡಿ ಕಾರ್ಯಕರ್ತರಾಗಿರ್ಬೋದು, ಆಶಾ ಕಾರ್ಯಕರ್ತರಾಗಿರ್ಬೋದು, ಆರೋಗ್ಯ ಇಲಾಖೆ ಆಗಿರ್ಬೋದು, ನಾವಾಗಿರ್ಬೋದು, ಏನ್ ತಿಳ್ಕೊಬೇಕಪ್ಪ ಅಂತಂದ್ರೆ ಗರ್ಭಿಣಿಯರ ಸೇವೆ ಮಾಡಾಕತ್ತೀವಿ ಅಂತಂದ್ರ ಸಾಕ್ಷಾತ್ ನಾರಾಯಣನ ಸೇವೆ ಮಾಡಾಕತ್ತೀವಿ ಅಂತ ಹೇಳಿ ತಿಳ್ಕೊಬೇಕು. ಆ ದೃಷ್ಟಿಯಿಂದ ನಮ್ಮ ಗರ್ಭಿಣಿಯರ ಆರೈಕೆ ನಮ್ಮೆಲ್ಲರ ಜವಾಬ್ದಾರಿಯಾಗಿರುವಂಥದ್ದು. ಆಮೇಲೆ ಇನ್ನೊಂದು ವಿಚಾರ ಏನಪ್ಪಾ ಅಂತಂದ್ರ ಆಹಾರ ಯಾವುದನ್ನ ತಿನ್ಬೇಕು, ಆಹಾರ ತಿನ್ನುವುದು ಯಾವ ರೀತಿಯಾಗಿ ನಮ್ಮ ಗರ್ಭದ ಮೇಲೆ ಡೈರೆಕ್ಟ್ ಪ್ರಭಾವ ಬೀರ್ತದೆ ಅನ್ನುವಂಥದ್ದು ಜಸ್ಟ್ ಒಂದು ಚಿತ್ರದ ಮೂಲಕ ತೋರಿಸ್ತೇನೆ ನಿಮ್ಗೆ. ಆ ಚಿತ್ರ ಏನೇನು ಪರಿಣಾಮ ಬೀರ್ತದೆ ಅಂತಂದ್ರ ಡೆಲಿವರಿ ಟೈಮ್ದಾಗ ಆಗುವಂತಹ BP ಹೆಚ್ಚಾಗಿರ್ಬೋದು, ಎಕ್ಲಾಂಸಿಯಾ ಫಿಟ್ಸ್ ಬರುವಂತದ್ದಾಗಿರ್ಬೋದು, BP ಬರುವಂತದ್ದಾಗಿರ್ಬೋದು, ಅಥವಾ ಶುಗರ್ ಡಯಾಬಿಟಿಸ್ ಬರುವಂತದ್ದಾಗಿರ್ಬೋದು, ಇವೆಲ್ಲಕ್ಕೂ ಸಹಿತ ಪರಿಹಾರವನ್ನ ಕೇವಲ ಕೇವಲ ಇದು ಒಂದು ಚಿತ್ರ ಕೊಡುವಂಥದ್ದು. ಅದಕ್ಕೆ ದಯಮಾಡಿ ಬಹಳಷ್ಟು ಲಕ್ಷ್ಯ ಕೊಟ್ಟು ಕೇಳಬೇಕು. ಈ ವಿಚಾರವನ್ನ ಬಹಳಷ್ಟು ಗರ್ಭಿಣಿಯರ ಮೇಲೆ ನಾವು ಪ್ರಯೋಗ ಮಾಡಿ BP ಐತಂತ ಹೇಳಿದಂತಹ ಗರ್ಭಿಣಿಯಲ್ಲೂ ಸಹಿತ ಅತ್ಯಂತ ಸರಳವಾಗಿ ಡೆಲಿವರಿ ಆಗುವಂತೆ ನೋಡ್ಕೊಂಡಿದ್ದೀವಿ. ಆಮೇಲೆ ಯಾರಿಗೆ ಗರ್ಭಸ್ಥ ಮಗು IUGR ತೂಕ ಕಮ್ಮಿ ಹುಟ್ಟದ ಅಂತ ಹೇಳ್ತಿರಲ್ಲ, ಆ ಮಗುನು ಸಹಿತ ಸದೃಢವಾಗಿ ಹುಟ್ಟುವಂಗ ನಾವು ನೋಡ್ಕೊಂಡಿವಿ. ಅದಕ್ಕೆ ದಯಮಾಡಿ ಕೆಲವೊಂದು 2-3 ವಿಚಾರಗಳು ಹೇಳ್ತೇನೆ, ದಯಮಾಡಿ ಲಕ್ಷ್ಯ ಕೊಡ್ಬೇಕು. ಇಲ್ಲಿ ನೋಡ್ರಿ, ಇದು ಏನು ಇದು ರೌಂಡ್ ರೌಂಡ್ ಕಾಣ್ತೈತಲ್ಲ ಪೈಪ್ ಆಗತ್ತೆ, ಇದು ಕಾಣ್ತಲ್ಲ ಎಲ್ಲರಿಗೂ? ಇದು ಕಾಣ್ತಲ್ಲ, ಇದು ಕಾಣ್ತದ್ರಿ ಎಲ್ಲರಿಗೂ? ಕಾಣ್ತದಿಲ್ರಿ? ಇದು ಸಣ್ಣ ಕರಳು, ಅದ್ರ ಕೆಳಗ ಏನೈತ್ರಿ? ಅದ್ರ ಕೆಳಗ ಏನೈತ್ರಿ? ಗರ್ಭಾಶಯ ಐತಿ. ಅಂತಂದ್ರ ಬಹಳ ಮಹತ್ವ ವಿಚಾರ, ಈ ಸಣ್ಣ ಕರುಳಿನಲ್ಲಿ ಆಗ್ತಕ್ಕಂತಹ ತೊಂದರೆಗಳು ಡೈರೆಕ್ಟ್ ಗರ್ಭಾಶಯ ಮೇಲೆ ಪರಿಣಾಮವನ್ನ ಬೀರುವಂಥವು. ನೀವು ತಿನ್ನುವಂತಹ ಪ್ರತಿಯೊಂದು ಆಹಾರ ಗರ್ಭಾಶಯ ಮೇಲೆ ಡೈರೆಕ್ಟ್ ಆಗಿ ಪರಿಣಾಮ ಬೀರುವಂಥದ್ದು. ನನ್ನ ವೈಯಕ್ತಿಕ ವಿನಂತಿ ಏನಪ್ಪಾ ಅಂತಂದ್ರ, ಗರ್ಭಾವಸ್ಥೆಯೊಳಗ ನಿಮಗೆ ಯಾವ ಆಹಾರ ಪಚನ ಆಗುದಿಲ್ಲಲ್ಲ, ಆ ಆಹಾರವನ್ನ ದಯಮಾಡಿ ದಯಮಾಡಿ ತಿನ್ಬೇಡ್ರಿ. ನಮ್ಮಲ್ಲಿ ಒಂದು ರೂಢಿ ಬಂದ್ಬಿಟ್ಟೈತಿ, ಹೆಂಗೆ ನೀರಾವರಿ ಜಾಸ್ತಿ ಆಗೈತಲ್ಲ ಹಂಗಂಗೆ ಗೋಧಿ ಉಪಯೋಗ ಜಾಸ್ತಿ ಆಗಿಬಿಟ್ಟೈತಿ. ಜೋಳ ಉಪಯೋಗ ಬಹಳಷ್ಟು ಮಂದಿ ಕಮ್ಮಿ ಮಾಡಿಬಿಟ್ಟೈತೆ ಜೋಳದ ಉಪಯೋಗ. ಅದಕ್ಕೆ ಚಪಾತಿ ತಿನ್ನುವುದರಿಂದ, ಗೋಧಿಯಿಂದ ತಯಾರಾದಂಥ ಆಹಾರ ತಿನ್ನುವುದರಿಂದ ನಿಮ್ಮ ಪಚನ ಕ್ರಿಯೆ ಮೇಲೆ ಡೈರೆಕ್ಟ್ ಪರಿಣಾಮ ಬೀರ್ತೈತಿ. ಪಚನ ಕ್ರಿಯೆಗೆ ಬಹಳಷ್ಟು ತೊಂದರೆ ಆಗುವಂಥದ್ದು. ಪಚನ ಕ್ರಿಯೆಗೆ ತೊಂದರೆ ಆದ ಮೇಲೆ ಅದರ ಒಂದು ಡೈರೆಕ್ಟ್ ಎಫೆಕ್ಟ್ ಎದ್ರ ಮೇಲೆ ಬೀರ್ತದಪ್ಪ ಅಂತಂದ್ರೆ ಗರ್ಭಾಶಯದ ಮೇಲೆ ಮತ್ತು ಗರ್ಭಸ್ಥ ಶಿಶುವಿನ ಮೇಲೆ ಬೀಳುವಂಥದ್ದು. ಅದಕ್ಕೆ ಯಾರಿಗೆ ಪಚನ ಕ್ರಿಯೆ ತೊಂದರೆ ಐತಿ, ಯಾರಿಗೆ ಊಟ ಆದ್ಮೇಲೆ ಹೊಟ್ಟೆ ಭಾರ ಆಕೈತಿ, ಅವರು ದಯಮಾಡಿ ಏನ್ ಮಾಡ್ಬೇಕು ಅಂತಂದ್ರೆ ಗೋಧಿ ಉಪಯೋಗವನ್ನ ದಯಮಾಡಿ ದಯಮಾಡಿ ಕಡಿಮೆ ಮಾಡಬೇಕು, ಇಲ್ಲ ಅಂತಂದ್ರೆ ಬಂದ್ ಮಾಡಬೇಕು. ಆದಷ್ಟು ಕರೆದಂಥ ಪದಾರ್ಥಗಳಾಗಿರ್ಬೋದು, ಫ್ರಿಜ್ನಲ್ಲಿ ಇಟ್ಟಂತಹ ಪದಾರ್ಥಗಳಾಗಿರ್ಬೋದು, ಇವುಗಳ ಉಪಯೋಗವನ್ನ ಆದಷ್ಟು ಕಡಿಮೆ ಮಾಡಬೇಕು. ಆಮೇಲೆ ಗರ್ಭಿಣಿಯರಲ್ಲಿ ಇನ್ನೊಂದು ವಿನಂತಿ ಏನಪ್ಪಾ ಅಂತಂದ್ರ, ರಾತ್ರಿ ಊಟ ಬಹಳ ಮಹತ್ವವಾಗಿಂತ ವಿಚಾರ. ಸಣ್ಣ ವಿಚಾರ ಆದ್ರೂ ಸಹಿತ ನಿಮ್ಮನ್ನ ಗಂಭೀರ ಸಮಸ್ಯೆಯಿಂದ ಪಾರ್ ಮಾಡುವಂಥದ್ದು. ರಾತ್ರಿ ಊಟ ಆದಷ್ಟು 7:30ರಿಂದ 8ರೊಳಗೆ ತಾವು ಮುಗಿಸ್ಲಿಕ್ಕೆ ಬೇಕು. ಆಮೇಲೆ ಬೆಳಗಿನ ಊಟ ಯಾಕಪ್ಪ ಅಂತಂದ್ರ ರಾತ್ರಿ ಪಚನ ಕ್ರಿಯೆ ನಡೀತಾ ಇರ್ತದ, ನೀವು ಹೆಂಗೆ ಲೇಟಾಗಿ ಊಟ ಮಾಡ್ತಿರಲ್ಲ ಹಂಗಂಗ ಸಣ್ಣ ಕರುಳಿನ ಮೂವ್ಮೆಂಟ್ ಏನೈತಲ್ಲ ಗರ್ಭಾಶಯದಲ್ಲಿರುವಂತಹ ಶಿಶುವಿನ ಮೇಲೆ ಪರಿಣಾಮ ಬೀರುವಂಥದ್ದು, ಅದರ ಬೆಳವಣಿಗೆಗೆ ತೊಂದರೆ ಮಾಡುವಂಥದ್ದು. ಅದಕ್ಕೆ ದಯಮಾಡಿ ಇವತ್ತಿನಿಂದ ನವರಾತ್ರಿ ಉತ್ಸವ ನಡೀತಾ ಇದೆ, ನಿಮ್ಮ ಗ್ರಾಮ ದೇವಿಯಲ್ಲಿ ತಾವು ಒಂದು ಸಂಕಲ್ಪ ಮಾಡಬೇಕು. ಗರ್ಭಿಣಿ ಯಾರ್ಯಾರು ಇದ್ರಲ್ಲ, ದಯಮಾಡಿ ರಾತ್ರಿ ಊಟ 7:30 8 ಅಂದ್ರೆ ಮುಗಿಸುವಂತ ಸಂಕಲ್ಪ ಮಾಡ್ರಿ. ಇದರಿಂದ ನಿಮ್ಗೆ ಬಹಳಷ್ಟು ಬಹಳಷ್ಟು ಉಪಯೋಗ ಆಗ್ತೈತಿ. ಆಮೇಲೆ ಬೆಳಗಿನ ಜಾವ ಉಪಹಾರ ಅಥವಾ ನಾಷ್ಟಾ ಅಂತ ಕರಿತೀವಿ, ಅಥವಾ ನೀವು ಊಟನ ಮಾಡ್ತಿದ್ರೆ ಮಾಡ್ಬೋದು. ಆದಷ್ಟು ಬೆಳಗಿನ ಊಟ 8ರಿಂದ 8:30 ಒಳಗೆ ಮುಗಿಸುವಂತ ಪ್ರಕ್ರಿಯೆ ನೀವು ಮಾಡ್ಬೇಕು. ಯಾಕಪ್ಪ ಅಂತಂದ್ರ ನಿಮ್ಮ ಆರೋಗ್ಯ ಅಷ್ಟೇ ಅಲ್ಲದೆ ಗರ್ಭಸ್ಥ ಶಿಶುವಿಗೂ ಸಹಿತ ಆಗ ಆಹಾರ ಬೇಕಾಗಿರುವಂಥದ್ದು. ನೀವು ಎಷ್ಟೆಷ್ಟು ಲೇಟಾಗಿ ಮಾಡ್ಕೊಂತ ಹೋಗ್ತಿರಲ್ಲ ಅಷ್ಟಷ್ಟು ಮಗುವನ್ನ ಉಪವಾಸದಿಂದ ನೀವು ತೊಂದರೆ ಮಾಡ್ತಕ್ಕಂಥದ್ದು ನಡೀತೈತಿ. ಆಮೇಲೆ ದಯಮಾಡಿ ಯಾರಾದರೂ ಊಟ ಲೇಟ್ ಆಕೈತಿ ಅಥವಾ ನಾಷ್ಟ ಲೇಟ್ ಆಕೈತಿ ಅಂತ ಹೇಳಿ ಚಹಾ ಬಿಸ್ಕಿಟ್ ತಿನ್ನುವಂಥದ್ದು ಅಥವಾ ಚಹಾ ಕುಡಿಯುವಂಥದ್ದು, ಬ್ರೆಡ್ ಬಿಸ್ಕಿಟ್ ತಿನ್ನುವಂಥದ್ದು ಯಾರಾದ್ರೂ ಮಾಡ್ತಿದ್ರೆ ದಯಮಾಡಿ ನಿಮ್ಮ ಹೊಟ್ಟೆಯಲ್ಲಿರುವಂತಹ ಮಗುವಿಗೋಸ್ಕರ, ಅದರ ಮುಂಬರುವ ಭವಿಷ್ಯಕ್ಕೋಸ್ಕರ ದಯಮಾಡಿ ದಯಮಾಡಿ ಬಂದ್ ಮಾಡ್ಬೇಕಂತ ನಾನು ಕೇಳ್ಕೊತಾ ಇದ್ದೀನಿ. ಬೆಸ್ಟ್ ಆಹಾರ ಅಂತಂದ್ರೆ ಈಗೇನು ಮಗುವಿಗೆ ಕೊಟ್ರಲ್ಲ, ಈಗ ಮಗುವಿಗೆ ಏನ್ ಕೊಟ್ರ? ಈಗ ಎದ್ರಗಂಜಿರೋದು ಎದ್ರ ಗಂಜಿರೋದು ಜೋಳದ ಬೆಲ್ಲದಿರೋದು. ನಿಮ್ದು ಊಟದ ಯಾರ ಮನೆಯಾಗ ಲೇಟ್ ಆಕೈತಪ್ಪ ಅಂತಂದ್ರ ದಯಮಾಡಿ ಜೋಳದ ಅಂಬ್ಲಿ ಅಥವಾ ರಾಗಿ ಅಂಬ್ಲಿಯನ್ನ ಬೆಳಗ್ಗೆ 8ರಿಂದ 8:30 ಕಾಲ ತಗೊಂಡ್ರೆ ಬಹಳಷ್ಟು ಒಳ್ಳೆಯದು. ಆಮೇಲೆ ಮಧ್ಯಾಹ್ನ ಊಟನೂ ಸಹಿತ ಆದಷ್ಟು 1-1:30ಗೆ ಮಾಡ್ತಕ್ಕಂಥದ್ದು. ಆಮೇಲೆ ಕಾಳುಗಳನ್ನ ತೆಗೆದುಕೊಳ್ಬೇಕಂತ ಹೇಳ್ತೀವಿ. ನಾವು ಹೇಳ್ತಾ ಇದ್ದೀವಿ ಮೊಳಕೆ ಒಡೆದ ಕಾಳುಗಳನ್ನ ಹೆಸ್ ತಿನ್ರಿ ಅಂತ. ಮೊಳಕೆ ಒಡೆದ ಕಾಳುಗಳನ್ನ ಡೈರೆಕ್ಟ್ ತಿಂದ್ರೆ ಏನಾಕೈತಿ ಯಾರು ಹೇಳ್ತೀರಿ? ಡೈರೆಕ್ಟ್ ತಿಂದ್ರ ಹೊಟ್ಟೆ ಗ್ಯಾಸ್ ಹಿಡ್ದಂಗ ಆಕತಿಲ್ರಿ, ಆಗ್ತದಿಲ್ಲ? ಯಾರಿಗಾರ ಅನುಭವ ಆಗೈತಿಲ್ರಿ? ಮೊಳಕೆ ಒಡೆದ ಕಾಳೊಳಗ ಹೈ ಪ್ರೋಟೀನ್ ಇರೋದ್ರಿಂದ ಅದು ಪಚನ ಕ್ರಿಯೆ ಮೇಲೆ ತೊಂದರೆ ಮಾಡುವಂಥದ್ದು. ಆಮೇಲೆ ಒಟ್ಟು ಗ್ಯಾಸ್ ಹಿಡಿಯುವಂಥ ಪ್ರಕ್ರಿಯೆ ಕೆಲವೊಬ್ರಿಗೆ ಆಗ್ತದೆ. ಹಂಗೆ ಯಾರಿಗಾರ ಆಕಿತ್ತಪ್ಪ ಅಂತಂದ್ರ ಕಾಳನ್ನ ಮೊಳಕೆ ಒಡೆಸಿ ಅವುಗಳನ್ನ ಪಲ್ಯ ರೂಪದಲ್ಲಿ ಮಾಡ್ಕೊಂಡು ತಾವು ಉಪಯೋಗ ಮಾಡ್ಬೋದು. ಮೊಳಕೆ ಒಡೆದ ಕಾಳು ಕೆಟ್ಟಂತಲ್ಲ, ಬಟ್ ಅವ್ನ ಹಂಗ ತಿನ್ನೋದ್ರಿಂದ ಕೆಲವೊಬ್ಬರಿಗೆ ಪಚನ ಕ್ರಿಯೆಗೆ ತೊಂದರೆ ಆಗೋದ್ರಿಂದ ಅವನ ಇದನ್ನ ಏನಪ್ಪಾ ಅಂದ್ರೆ ಪಲ್ಯಗತಿ ಮಾಡ್ಕೊಂಡು ತಗೋಬಹುದು. ಒಟ್ಟಾರೆಯಾಗಿ ಹೇಳೋ ಉದ್ದೇಶ ಏನಂತಂದ್ರ, ಏನು ತಿನ್ನೋದ್ರಿಂದ ನಮ್ದು ಹೊಟ್ಟೆ ಗ್ಯಾಸ್ ಹಿಡಿತೈತಲ್ಲ, ಏನು ತಿನ್ನೋದ್ರಿಂದ ನಮ್ಗೆ ಪಿತ್ತಕ್ಕತ್ತಲ್ಲ, ಅದನ್ನ ದಯಮಾಡಿ ಅವಾಯ್ಡ್ ಮಾಡ್ರಿ. ಆಮೇಲೆ ಇಲ್ಲಿ ಬಾಳೆಹಣ್ಣು ಇಟ್ಟಿದ್ವಿ. ಈಗ ಸಿಗುವಂತಹ 90% ಬಾಳೆಹಣ್ಣು ಯಾವ ನೇಜವಾಗಿ ಹಣ್ಣಾದವುಗಳಲ್ಲ, ಅವುಗಳನ್ನ ಕೆಮಿಕಲ್ ಅಲ್ಲಿ ಎದ್ದಿರ್ತಾರೆ. ಕೆಮಿಕಲ್ ಅಲ್ಲಿ ಎದ್ದಿರ್ತಾರಪ್ಪ ಅಂತಂದ್ರ ನೋಡಾಕಷ್ಟ ಹಣ್ಣಾಗಿರ್ತಾವು, ಅದ್ರ ಕ್ವಾಲಿಟಿ ಅದ್ರ ಗುಣಗಳು ಏನಾಗಿರ್ತಾವಪ್ಪ ಅಂತಂದ್ರ ಕಗ್ಗ ಬಾಳೆಹಣ್ಣು ಇರ್ತಾವ. ಕಗ್ಗ ಬಾಳೆಹಣ್ಣು ಯಾವಾಗ ತಿಂತೀವ್ರಿ ನಾವು? ಕಗ್ಗ ಬಾಳೆಹಣ್ಣು ಯಾವಾಗ ತಿಂತೀವಿ ಯಾರು ಹೇಳ್ತೀರಿ? ಹೊಟ್ಟೆ ಜಾಡ್ಸಾಕತ್ತಾಗ ತಿಂತೀವಿ, ಗೊತ್ತಿಲ್ಲ ನಿಮ್ಗೆ? ಕಗ್ಗ ಬಾಳೆಹಣ್ಣು ಯಾವಾಗ ಕೊಡ್ತೀವಿ? ಹೊಟ್ಟೆ ಜಾಡ್ಸಾಕತ್ತಾಗ ಕೊಡ್ತೀವಿ. ಅದಕ್ಕೆ ಹಿಂಗೆ ಎಣ್ಣೆಯಾಗ ಎದ್ದಿದ್ದು ಬಾಳೆಹಣ್ಣು ನೀವು ತಿಂದ್ರಪ್ಪ ಅಂತಂದ್ರ ಅದು ಸಹಿತ ಪಚನ ಕ್ರಿಯೆಗೆ ಭಾರ ಆಕೈತಿ. ಅದಕ್ಕೆ ಬಾಳೆಹಣ್ಣು ಫುಲ್ ಹಣ್ಣಾದ ಮೇಲೆ ಕದಲಿ ಫಲ ಅಂತ ಕರೀತಾರ. ಯಾಕಂದ್ರೆ ಫುಲ್ ಹಣ್ಣಾದ ಮೇಲೆ ಅದನ್ನ ಸೇವಿಸುವಂತಹದ್ದು ನೀವು ಮಾಡಿದ್ರಪ್ಪ ಅಂತಂದ್ರ ಬಹಳಷ್ಟು ನ್ಯೂಟ್ರಿಯೆಂಟ್ಸ್ಗಳು ಇರ್ತಾವ ಅದ್ರೊಳಗೆ.
ಅಯ್ಯಯ್ಯಪ್ಪ, ಇದೇನು ಬರೀಲ್ಲ.
ತಿನ್ನಬಾರ್ದಂತಲ್ಲ, ಪಚನ ಕ್ರಿಯೆಗೆ ತೊಂದರೆ ಮಾಡ್ಕೊಳ್ಳಾರ್ದಂಗ ತಿನ್ಬೇಕು. ಆಮೇಲೆ ಇನ್ನೊಂದು ಬೆಸ್ಟ್ ಪ್ರೊಸೀಜರ್ ತಮ್ಗೆ ಹೇಳ್ಬೇಕಂತಂದ್ರ, ದಯಮಾಡಿ ರಾತ್ರಿ ಮಲಗುವಾಗ ಇದನ್ನ ಫಾಲೋ ಮಾಡಿದ್ರ ನಿಮಗೆ ಬರ್ತಕ್ಕಂತಹ BP ಆಗಿರ್ಬೋದು, ಫಿಟ್ಸ್ಗಳಾಗಿರ್ಬೋದು, ಅಥವಾ ಸಾಕಷ್ಟು ತೊಂದರೆಗಳಿಂದ ತಾವು ಪಾರಾಗ್ಬೋದು. ರಾತ್ರಿ ಊಟ ಆದ ತಕ್ಷಣ 15ರಿಂದ 20 ನಿಮಿಷ ಕಂಪಲ್ಸರಿಯಾಗಿ ವಾಕಿಂಗ್ ಮಾಡ್ಲಿಕ್ಕೆ ಬೇಕು. ಊಟ ಆದ ತಕ್ಷಣ ರಾತ್ರಿ. ಬೆಳಗ್ಗೆ ಮಾಡ್ತಿರ್ಲೋ ಗೊತ್ತಿಲ್ಲ, ನೀವು ಅನ್ಬೋದು ನಮ್ಗೆ ಹಳ್ಳ್ಯಾಗ ಬಿಡ್ರಿ, ರಗಡ ಮನ್ಯಾಗ ಕೆಲಸ ಇರ್ತಾವ, ಹೊಲ್ಮನಿ ಕೆಲಸ, ದನ ಕರ ಎಲ್ಲ ಇರ್ತಾವ ಅಂತ ನೀವು ಅನ್ಬಹುದು. ಆದ್ರೆ ರಾತ್ರಿ ಊಟ ಆದ್ಮೇಲೆ ದಯಮಾಡಿ ನಿಮ್ಮ ಸಲುವಾಗಿ 15ರಿಂದ 20 ನಿಮಿಷ ನೀವು ತೆಗೆದಿಟ್ರಪ್ಪ ಅಂತಂದ್ರ ಮುಂಬರುವ ನಿಮ್ಮ ಮಗುವಿನ ಭವಿಷ್ಯಕ್ಕೂ ಸಹಿತ, ಆಮೇಲೆ ನಿಮ್ಮ ಹೆರಿಗೆಗೂ ಸಹಿತ ಬಹಳಷ್ಟು ಬಹಳಷ್ಟು ಉಪಯೋಗ ಆಗ್ತೈತಿ. ಆಮೇಲೆ ಊಟ ಆದ ತಕ್ಷಣ ರಾತ್ರಿ ಒಂದ್ ಗ್ಲಾಸ್ ಬಿಸಿನೀರು ಕುಡಿಯುವಂತ ರೂಢಿ ನೀವು ಮಾಡ್ಕೊಂಡ್ರಪ್ಪ ಅಂತಂದ್ರ ಆಹಾರದ ಪಚನ ಬಹಳಷ್ಟು ಬಹಳಷ್ಟು ಸಲೀಸಾಗಿ ಆಗುವಂಥದ್ದು. ಇಲ್ಲಿ ಏನ್ ತಿಳ್ಕೊಬೇಕು ಅಂತಂದ್ರ, ನಾವು ಉಂಡಂತ ಆಹಾರ ಸರಿಯಾಗಿ ಪಚನ ಆಗಬೇಕು, ಅದೊಂದ ಕಾನ್ಸೆಪ್ಟ್. ಪಚನ ಆತಪ್ಪ ಅಂತಂದ್ರ ನಿಮಗ ಮತ್ತೆ ನಿಮ್ಮ ಮಗುವಿಗೆ ಉಪಯೋಗ ಆಕತ್ತ. ಅದು ಪಚನ ಆಗ್ಲಿಲ್ಲ ಅಂತಂದ್ರ ನಿಮಗ ಮತ್ತೆ ನಿಮ್ಮ ಮಗುವಿಗೆ ಇಬ್ಬರಿಗೂ ಸಹಿತ ತೊಂದರೆ ಮಾಡ್ತಕ್ಕಂಥದ್ದು. ಆಮೇಲೆ ಇನ್ನೊಂದು ಲಕ್ಷ ಕೊಡ್ಬೇಕು ದಯಮಾಡಿ, ಬಹಳ ಇಂಪಾರ್ಟೆಂಟ್. ಕಳೆದ ಒಂದು 4-5 ತಿಂಗಳಿಂದ ವಿಚಿತ್ರ ವಿಚಿತ್ರ ಕೇಸ್ಗಳು ನೋಡಿದೀವಿ. ಅವೆಲ್ಲ ಹಳ್ಳಿಯಾಗಿಂದ ಬಂದಂಥವು, ನಿಮ್ಮ ಊರಿನ ಸುತ್ತಮುತ್ತಲಿನಿಂದ ಬಂದಂಥವು.
ಒಂದು ಕೇಸ್ ನಮ್ಮ ರಾಮದುರ್ಗ ತಾಲೂಕದ ಡಿಲಿವರಿ ಆದ ಮೇಲೆ, ಡಿಲಿವರಿ ಆಗಿ ಮೂರನೇ ತಿಂಗಳಿಂದ ಆ ಮಗುವಿನ ಮೇಲೆ ಇಂತಿಂತ ಗುಳ್ಳೆ ಏಳಕ್ ಸ್ಟಾರ್ಟ್ ಅದು. ಪ್ರತಿಯೊಂದು ಭಾಗದಾಗ, ಶರೀರದ ಪ್ರತಿಯೊಂದು ಭಾಗದಾಗ ಪ್ರಾರಂಭ ಅದು. ಇದಕ್ಕೆ ಏನಂತ ಕರೀತಾರಪ್ಪ ಅಂತಂದ್ರೆ ಎಪಿಡರ್ಮೋಲೈಸಿಸ್ ಬೊಲ್ಲೋಸ ಅಂತ ಕರೀತಾರೆ. ಅದ್ರ ಹೆಸರು ಬೇಡ ನಿಮ್ಗೆ. ಯಾಕೆ ಹೇಳ್ತೈತಿ ಅಂತಂದ್ರ ಇದು ಆಟೋ ಇಮ್ಯೂನ್ ಡಿಸೀಸ್. ನಾವು ಗರ್ಭಾವಸ್ಥೆಯೊಳಗಿರುವಾಗ ಸರಿಯಾಗಿ ಆರೈಕೆ ಮಾಡಿಕೊಳ್ಳದೇ ಇರುವುದರಿಂದ, ಕರೆದಂತ ಪದಾರ್ಥಗಳನ್ನ ಜಾಸ್ತಿ ತಿನ್ನೋದ್ರಿಂದ, ಆಮೇಲೆ ಈಗ ನೀವು ತಿಂತಿರಲ್ಲ ಗೊತ್ತಿಲ್ಲ, ಬೇಲ್ಪುರಿ, ಪಾನಿಪುರಿ, ಪಿಜ್ಜಾ, ಬರ್ಗರ್ ಇಂಥ ತಿನ್ನುವಂತ ಒಂದು ರೂಢಿ ಇರ್ತೈತಿ. ಹಂಗ ಅಂತ ವಿಷಕಾರಿ ಪದಾರ್ಥಗಳನ್ನ ತಿನ್ನುವುದರಿಂದ. ಆಮೇಲೆ ಇನ್ನೊಂದು ಭಯಾನಕ ವಿಚಾರಪ್ಪ ಅಂತಂದ್ರ, ನಾವು ಕಾಯಿಪಲ್ಯಗಳಿಗೆ, ಹಣ್ಣುಗಳಿಗೆ ಎಲ್ಲ ಏನ್ ಹೊಡೆಯುತ್ತಪ್ಪ ಅಂತಂದ್ರೆ ಈಗ ಎಣ್ಣೆ ಹೊಡಿಲಾರ್ದ ಏನು ಬೆಳೆದೇ ಇಲ್ಲ. ಅಂತಹ ಒಂದು ಆಹಾರವನ್ನ ಸ್ವಚ್ಛ ಮಾಡಲಾರ್ದ ಉಪಯೋಗ ಮಾಡುವುದರಿಂದ ಗರ್ಭಾವಸ್ಥೆಯಲ್ಲಿರುವಂತಹ ಮಗುವಿನಲ್ಲಿ ಆ ವಿಷ ಪ್ರಸರಣ ಆಗಿ ಇಂತಹ ಒಂದು ಮಕ್ಕಳು ಹುಟ್ಟುವಂತಹ ಒಂದು ಸಂದರ್ಭ ಜಾಸ್ತಿ ಆಗೈತಿ. ಇನ್ನೊಂದು, ಅದು ರಾಮದುರ್ಗ ತಾಲೂಕಿಂದನ ಬಂದಿತ್ತು. ಆ ಮಗುವಿನ ಏನ್ ಕಂಡೀಷನ್ ಅಂತಂದ್ರ, ಹುಟ್ಟಿ ಬರೀ 3-4 ತಿಂಗಳಾಗಿತ್ತು, ಒಂದು ಜ್ವರ ಬಂತದಕ್ಕೆ. ಜ್ವರ ಬಂದ್ಮೇಲೆ ಬರೀ ಒಂದೇ ದಿವಸ ಜ್ವರ ಬಂದು ಫುಲ್ ಸೀರಿಯಸ್ ಆತ್ ಮಗು. ಅದನ್ನ ಕರ್ಕೊಂಡು ಹಾಸ್ಪಿಟ್ಲ್ಗೆ ಹೋದ್ಮೇಲೆ ಏನ್ ಹೇಳಿದ್ರಪ್ಪ ಅಂತಂದ್ರ, ಮಗುವಿನ ಕಿಡ್ನಿ ಮೇಲೆ ಒಂದು ಗ್ರಂಥಿ ಇರ್ತೈತಿ, ಅದು ಬಿಡುಗಡೆ ಆಗುವಂತಹ ಒಂದು ಇದು ಏನಂತಾರ ರಸ ಅಂತ ಕರೀತಾರೆ, ಅದಕ್ಕೆ ಎನ್ಸೈಮ್ ಅಂತ, ಹಾರ್ಮೋನ್ ಅಂತ ಕರಿತೀವಿ ನಾವು. ಆ ಹಾರ್ಮೋನ್ ಪ್ರಮಾಣ ಕಡಿಮೆ ಐತಿ, ಈ ಮಗು ಬದುಕಿರೋ ತನಕ ಇದಕ್ಕೆ ಸ್ಟಿರಾಯ್ಡ್ ಹಾಕ್ಲೇಬೇಕಂತ ಹೇಳಿದ್ರು. ಸ್ಟಿರಾಯ್ಡ್ ಕಂಟಿನ್ಯೂಸ್ ಹಾಕಿದ್ರ ಆ ಮಗು ಬದುಕುದು ಕೇವಲ ಕೇವಲ 3 ವರ್ಷ. ಬಿಟ್ರಪ್ಪ ಅಂತಂದ್ರ ಜ್ವರ 2 ಬೇಡ 3 ಸಲ ಬಂದ್ರ ಮಗು ಸತ್ತೋಕೈತಿ. ಈ ಒಂದು ಕಂಡೀಷನ್ದಾಗ ತಾಯಿ ಯಾವ ರೀತಿ ಆಗ್ಬಾರ್ದು ಹೇಳಿ, ಎಲ್ಲ ಸ್ಟೋರಿ ಬೇರೆ ಕಡೆಯಿಂದಲ್ಲ, ಎಲ್ಲ ರಾಮದುರ್ಗ ತಾಲೂಕದ ಹೇಳಾಕತ್ತೀನಿ ನಿಮಗೆ. ಈ ಮಗುವಿನ ಕಾರಣ ಏನು, ಯಾಕೆ ಹುಟ್ಟಪ್ಪ ಅಂತಂದ್ರ ಅಡಿಸನ್ ಡಿಸೀಸ್ ಅಂತ ಕರೀತಾರ, ಅದು ಆಟೋ ಇಮ್ಯೂನ್ ಡಿಸೀಸ್ನ. ಇದು ಯಾಕೆ ಬಂದಿತ್ತಪ್ಪ ಅಂತಂದ್ರ, ಗರ್ಭಾವಸ್ಥೆಯೊಳಗಿರುವಾಗ ಗರ್ಭಿಣಿ ಆರೈಕೆಯನ್ನ ಸರಿಯಾಗಿ ಮಾಡದೇ ಇರುವುದರಿಂದ ಬಂದಿರುವಂಥದ್ದು, ಟೈಮಿಗೆ ಸರಿಯಾಗಿ ಊಟ ಮಾಡದೇ ಇರುವಂಥದ್ದು, ಆಮೇಲೆ ಯಾವ ಆಹಾರ ಹೆಚ್ಚು ಕರೆದಂಥ ಪದಾರ್ಥಗಳು, ಹೆಚ್ಚು ಎಣ್ಣೆ ಪದಾರ್ಥಗಳು, ಇಂಥ ಆಹಾರವನ್ನು ಹೆಚ್ಚು ಸೇವಿಸಿರುವುದರಿಂದ ಇವೆಲ್ಲವೂ ಕಾಯಿಲೆಗಳು ಬರುವಂಥವು.
ಬ್ಯೂಟಿ ಎಲ್ಲಾರು ಬರ್ಲಾರ್ದಂಗ. ಹಾಂ, ಬಾ ನವ್ರಿ, ಬಾ ಬಾ
ಅದಕ್ಕೆ ದಯಮಾಡಿ ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ಳೋದೇನಪ್ಪ ಅಂತಂದ್ರ, ಆಹಾರವನ್ನ ಸಮಯಕ್ಕೆ ಸರಿಯಾಗಿ ಸೇವಿಸಬೇಕು.
ಬಾ ಬಾ ಬಾ. ಅಕ್ಕು.
ಆಮೇಲೆ ಪಚನ ಕ್ರಿಯೆಗೆ ಸರಿಯಾದ ಸಹಾಯಕ ಆಗುವಂತಹ ತರಕಾರಿಗಳನ್ನ, ಹಣ್ಣುಗಳನ್ನ, ಕಾಯಿಪಲ್ಯಗಳನ್ನ, ತಪ್ಪಲು ಪಲ್ಯಗಳನ್ನ, ಕಾಳುಗಳನ್ನ ಹೆಚ್ಚು ಹೆಚ್ಚು ಸೇವನೆ ಮಾಡಬೇಕು. ಆಮೇಲೆ ಮಾನಸಿಕವಾಗಿ ದಯಮಾಡಿ ಬಹಳ ಮುಖ್ಯ, ಮಾನಸಿಕವಾಗಿ ತಾವು ಸದೃಢವಾಗಿರ್ಬೇಕು. ಚಿಂತೆ ಮಾಡೋದಾಗ್ಲಿ, ಆಮೇಲೆ ಕ್ರೋಧ, ಸಿಟ್ಟು ಆಗಿರ್ಬೋದು, ಅಥವಾ ಯಾವುದೇ ಮಾನಸಿಕ ವ್ಯಥೆಗೆ ತಾವು ಉಂಟಾದ್ರಂತಂದ್ರ, ವ್ಯಥೆಗೆ ಉಂಟಾದ್ರಪ್ಪ ಅಂತಂದ್ರ, ನೀವು ಈಗ ಸಾಕ್ಷಾತ್ ಜಗನ್ಮಾತೆ ಅಂತ ತಿಳ್ಕೊಡ್ರಿ. ನಿಮ್ಮ ಹೊಟ್ಟೆಯಲ್ಲಿರುವಂತಹ ಮಗು ಜಗತ್ತನ್ನ ಬೆಳಗಲು ಬರುವಂತಹ ಒಬ್ಬ ಮಹಾನ್ ವ್ಯಕ್ತಿ ಆಗ್ತಾನ ಅಂತ ತಿಳ್ಕೊರಿ, ಹಂಗ ಆಗ್ತಾನ. ಆ ಒಂದು ದೃಷ್ಟಿಯಿಂದ ಬಂದಂತ ಎಲ್ಲ ಕಷ್ಟಗಳನ್ನ ತಾವು ಸಹಿಸ್ಕೊಳ್ಬೇಕು, ಮಾನಸಿಕವಾಗಿನೂ ತಾವು ಸದೃಢವಾಗಿರ್ಬೇಕು.
ಆಗ್ತಾನೆ.
ಅಂತಂದ್ರ ಡೆಲಿವರಿಯಲ್ಲಿ ಬರ್ತಕ್ಕಂತಹ 70ರಿಂದ 80% ಸಮಸ್ಯೆಗಳನ್ನ ನಾವು ತಡೆಗಟ್ಟಬಹುದು.
ಪಾಪ, ಅವ್ವ, ಅವ್ವ, mummy, mummy, mummy,
70-80% ಇದು ಸಮಸ್ಯೆಗಳನ್ನ ತಡೆಗಟ್ಟಿದಪ್ಪ ಅಂತಂದ್ರೆ ಬರ್ತಕ್ಕಂತಹ ಮಗು ಮಾನಸಿಕವಾಗಿ ಆಗಿರ್ಬೋದು, ಶಾರೀರಿಕವಾಗಿ ಆಗಿರ್ಬೋದು, ಬಹಳಷ್ಟು ಬಹಳಷ್ಟು ಸದೃಢವಾಗಿರುವಂಥದ್ದು.
mummy, mummy.
ಯಾಕಪ್ಪ ಅಂತಂದ್ರೆ ಡಾಕ್ಟರ್ ಬಿ.ಆರ್.
ಅಯ್ಯ,
ಅಂಬೇಡ್ಕರ್ ಅವ್ರು ಏನ್ ಹೇಳ್ತಾರಪ್ಪ ಅಂತಂದ್ರೆ, ನಮ್ಮ ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬರು, ಯಾವ ದೇಶದಲ್ಲಿ ಮಹಿಳೆಯರ ಮತ್ತು ಮಕ್ಕಳ ಒಂದು ಗುಣಮಟ್ಟ, ಒಂದು ಆರೋಗ್ಯ ಮಟ್ಟ ಉತ್ತಮವಾಗಿತ್ತಲ್ಲ, ಆ ಒಂದು ದೇಶ ಮಾತ್ರ ಅಭಿವೃದ್ಧಿ ಹೊಂದಿದ ದೇಶ ಅಂತ ಹೇಳ್ತಾರ ಅವ್ರು. ಅಲ್ಲಿ ಬಿಲ್ಡಿಂಗ್ಗಳು ಜಾಸ್ತಿ ಇದಾವ, ಶ್ರೀಮಂತರು ಜಾಸ್ತಿ ಇದಾವ, ಅದು ಅಭಿವೃದ್ಧಿ ಹೊಂದಿದ ದೇಶ ಅಲ್ಲ.
ಏ, ಕೇಳ್ಬಾರ್ದು ಕೇಳ್ಬಾರ್ದು ಕೇಳ್ಬಾರ್ದು.
ಮಕ್ಕಳ ಮತ್ತು ಮಹಿಳೆಯರ ಸ್ಥಿತಿಗತಿಗಳು ಎಲ್ಲಿ ಒಳ್ಳೆಯವದಲ್ಲ, ಆ ದೇಶ ಮಾತ್ರ ಅಭಿವೃದ್ಧಿ ಹೊಂದಿದಂತಹ ದೇಶ ಅಂತ ಹೇಳ್ತಾರ.
ಅಲ್ಲಿ ಫೋನ್ ಮಾಡ್ತೀಯ?
ಅದಕ್ಕ ತಮ್ಮ ಆರೋಗ್ಯವೇ ದೇಶದ ಭವಿಷ್ಯ, ತಮ್ಮ ಆರೋಗ್ಯವೇ ಈ ನಮ್ಮ ನಾಡಿನ ಭವಿಷ್ಯ ಅಂತ ಹೇಳ್ತಾ, ಈ ಒಂದು ಇಲಾಖೆಗೂ ಸಂಬಂಧ ಇಲ್ಲ ಅಂತ ಒಬ್ಬ ವ್ಯಕ್ತಿ ನಾನು. ನನ್ನನ್ನ ಕರೆಸಿ ಇಲ್ಲಿ ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟಂತಹ ಸಂಬಂಧ ಇಲ್ಲ ಅಂತಂದ್ರೆ 10 ವರ್ಷದಿಂದ ನಾವಿಲ್ಲಿ ಬರ್ತಿದ್ವಿ, ಬಹಳಷ್ಟು ಗರ್ಭಿಣಿಯರ ಸೇವೆಯನ್ನು ಮಾಡಿದೀವಿ. ಆಮೇಲೆ ನರಸಾಪುರ, ಚಿಲ್ಮೂರ, ಬನ್ನೂರ, ಸಾಲಳಿ ಇವೆಲ್ಲ ಅದಾವಲ್ಲ, ನನ್ನ ಪಾಲಿಗೆ ಯೂನಿವರ್ಸಿಟಿಗಳಿವೆಲ್ಲ. ಯಾಕಂತಂದ್ರೆ ಕಲಿಕೆ ಹಂತದಿದ್ದಾಗ ಬಹಳಷ್ಟು ಬಹಳಷ್ಟು ನಮ್ಗೆ ಮಾರ್ಗದರ್ಶನ ಮಾಡಿರ್ತಕ್ಕಂಥದ್ದು ಇವರೆಲ್ಲರೂ ಸಹಿತ ನಮ್ಮ ಸಹೋದರಿಯರು ಇವರೆಲ್ಲ. ಅವಾಗ ನಮ್ಗೆ ಮಾರ್ಗದರ್ಶನ ಮಾಡಿದ್ರು. ನಾವೆಲ್ಲರೂ ಕೂಡಿ ಹಳ್ಳಿಯಲ್ಲಿ ಮನೆ ಮನೆಯಲ್ಲಿ ಹೋಗಿ ಗರ್ಭಿಣಿಯರ ಸೇವೆಯನ್ನ ನಾವು ಮಾಡಿದ್ವಿ. ಅದಕ್ಕೆಲ್ಲಕ್ಕೂ ಇವರೇ ಕಾರಣ. ಬಹಳಷ್ಟು ಜಿಲ್ಲೆಗಳನ್ನ ನೋಡಿದೀನಿ, ಬಹಳಷ್ಟು ಜಿಲ್ಲೆಗಳಿರ್ತಕ್ಕಂತಹ ಮಹಿಳಾ ಮತ್ತು ಮಕ್ಕಳ ಇಲಾಖೆಯನ್ನು ನೋಡಿದ್ದೀನಿ ನಾನು. ರಾಮದುರ್ಗ, ವಿಶೇಷವಾಗಿ ಬೆಳಗಾವಿ, ವಿಶೇಷವಾಗಿ ರಾಮದುರ್ಗ ತಾಲೂಕಿನಲ್ಲಿರ್ತಕ್ಕಂತಹ ಒಂದು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಏನೈತಲ್ಲ, ಅದು ಎಲ್ಲೂ ಇಲ್ಲ ಅಂತ ಹೇಳಿ ಬಹಳಷ್ಟು ಹೆಮ್ಮೆಯಿಂದ ಹೇಳ್ತಾ ಇದ್ದೀನಿ. ನಿಮ್ಗೆ ಹೊಗಳಾಕ್ ಹೇಳ್ತಾ ಇಲ್ಲ, ಇಲ್ಲಿರ್ತಕ್ಕಂತಹ ಗ್ರಾಮ ದೇವಿಯ ಸಾಕ್ಷಿಯಾಗಿ ಹೇಳ್ತಾ ಇದ್ದೀನಿ ನಿಮ್ಗೆ. ಇವರಷ್ಟು ಪ್ರಾಮಾಣಿಕರಾಗಿ ಆಮೇಲೆ ತಮ್ಮ ಮನೆ ಕೆಲಸ ಬಿಡ್ತಾರ, ಪರಂತು ಗರ್ಭಿಣಿಯರ ಆರೈಕೆಯನ್ನ ಅವ್ರು ತಪ್ಪಿಸುದಿಲ್ಲ. ಇದು ನಮ್ಮೆಲ್ಲ ರಾಮದುರ್ಗ ತಾಲೂಕಿನ ಎಲ್ಲರೂ ಹೇಳಾಕ್ತೀನಿ. ಅದಕ್ಕೆ ಇಂಥ ಒಳ್ಳೆಯ ಆಶಾ ಕಾರ್ಯಕರ್ತೆಯರು, ಒಳ್ಳೆಯ ಅಂಗನವಾಡಿ ಟೀಚರ್ಸ್ ಎಲ್ಲ ಇದಾರ. ತಾವು ಗರ್ಭಿಣಿಯರು, ತಮ್ಗೇನಾರ ಸಮಸ್ಯೆ ಆದ್ರೆ ಅವ್ರು ಬಂದು ಹೇಳಬೇಕು. ನಿಮ್ಮೆಲ್ಲರ ಜವಾಬ್ದಾರಿ ನಮ್ಗೆಲ್ಲರದ್ದು ಐತಿ. ಅದಕ್ಕೆ ಎಲ್ಲರೂ ಕೂಡಿ ಒಂದು ಉತ್ತಮ ಸಮಾಜವನ್ನು ನಿರ್ಮಾಣ ಮಾಡೋ ಅಂತ ಹೇಳಿ ನಾನು ಎರಡು ಮಾತು ಮುಗಿಸ್ತೇನೆ.
ಶ್ರೀ ಅಂತ ಬರ್ರಿ.
ಸೀರೆ ಟೋಪ ಸೆರಗ ಮೇಲೆ ಮಾಡಿ, ಹಸಿರು ಕಡ್ಡಿಯ ಸೀರೆ ಟೋಪ ಸೆರಗ ಮೇಲೆ ಮಾಡಿ, ಬಿಸಲಿಗೆ ಬೆನ್ನ ಮಾಡಿ ನಿಲ್ಲಂಗಾಗೈತೆ, ಬಾಲನ ಬಯಕೆ ಇದು ತಿಳಿದಂಗಾಗೈತೆ. 2 ತಿಂಗಳು ತುಂಬುತ್ತ ಬಂತು ಬಾಲ ಮಡಿಲಲ್ಲಿ ಮೂಡಿ ಬಂತು, 2 ತಿಂಗಳು ತುಂಬುತ್ತ ಬಂತು ಬಾಲ ಮಡಿಲಲ್ಲಿ ಮೂಡಿ ಬಂತು, ಎಳೆಯ ಮಾವಿನಕಾಯಿ ತಿಂದಂಗಾಗೈತೆ, ಬಾಲನ ಬಯಕೆ ಇದು ತಿಳಿದಂಗಾಗೈತೆ. ಹಸಿರು ಕಡ್ಡಿಯ ಸೀರೆ ಟೋಪ ಸೆರಗ ಮೇಲೆ ಮಾಡಿ, ಬಿಸಲಿಗೆ ಬೆನ್ನ ಮಾಡಿ ನಿಲ್ಲಂಗಾಗೈತೆ, ಬಾಲನ ಬಯಕೆ ಇದು ತಿಳಿದಂಗಾಗೈತೆ. ಕರಕಲ ಮುರುಕಲ ಕರ್ಚಿಕಾಯಿ ಸಂಡಿಗೆ ಹಪ್ಪಳ ಉಪ್ಪಿನಕಾಯಿ, ಕರಕಲ ಮುರುಕಲ ಕರ್ಚಿಕಾಯಿ ಸಂಡಿಗೆ ಹಪ್ಪಳ ಉಪ್ಪಿನಕಾಯಿ, ಹೊಂಗೆಯ ಮರದ ನೆರಳಲ್ಲಿ ತಿಂದಂಗಾಗೈತೆ, ಬಾಲನ ಬಯಕೆ ಇದು ತಿಳಿದಂಗಾಗೈತೆ. ಹಸಿರು ಕಡ್ಡಿಯ ಸೀರೆ ಟೋಪ ಸೆರಗ ಮೇಲೆ ಮಾಡಿ, ಹಸಿರು ಕಡ್ಡಿಯ ಸೀರೆ ಟೋಪ ಸೆರಗ ಮೇಲೆ ಮಾಡಿ, ಬಿಸಲಿಗೆ ಬೆನ್ನ ಮಾಡಿ ನಿಲ್ಲಂಗಾಗೈತೆ, ಬಾಲನ ಬಯಕೆ ಇದು ತಿಳಿದಂಗಾಗೈತೆ. ಎಳ್ಳ ಹಚ್ಚಿದ ರೊಟ್ಟಿ ಎಳೆಯ ಚೌಳಿಕಾಯಿ ಪಲ್ಲೆ, ಎಳ್ಳ ಹಚ್ಚಿದ ರೊಟ್ಟಿ ಎಳೆಯ ಚೌಳಿಕಾಯಿ ಪಲ್ಲೆ, ಮಾವಿನ ಮರದ ಕೆಳಗೆ ತಿನ್ನಂಗಾಗೈತೆ, ಬಾಲನ ಬಯಕೆ ಇದು ತಿಳಿದಂಗಾಗೈತೆ. ಹಸಿರು ಕಡ್ಡಿಯ ಸೀರೆ ಟೋಪ ಸೆರಗ ಮೇಲೆ ಮಾಡಿ, ಹಸಿರು ಕಡ್ಡಿಯ ಸೀರೆ ಟೋಪ ಸೆರಗ ಮೇಲೆ ಮಾಡಿ, ಬಿಸಲಿಗೆ ಬೆನ್ನ ಮಾಡಿ ನಿಲ್ಲಂಗಾಗೈತೆ, ಬಾಲನ ಬಯಕೆ ಇದು ತಿಳಿದಂಗಾಗೈತೆ. ಬಿಳಿಯ ಜೋಳದ ರೊಟ್ಟಿ ಎಣ್ಣಿ ಬದನಿಕಾಯಿ ಪಲ್ಲೆ, ಬಿಳಿಯ ಜೋಳದ ರೊಟ್ಟಿ ಎಣ್ಣಿ ಬದನಿಕಾಯಿ ಪಲ್ಲೆ, ಮಾಳಿಗೆ ಮ್ಯಾಲ ಕುತ್ಕೊಂಡು ತಿನ್ನಂಗಾಗೈತೆ, ಬಾಲನ ಬಯಕೆ ಇದು ತಿಳಿದಂಗಾಗೈತೆ. ಹಸಿರು ಕಡ್ಡಿಯ ಸೀರೆ ಟೋಪ ಸೆರಗ ಮೇಲೆ ಮಾಡಿ, ಹಸಿರು ಕಡ್ಡಿಯ ಸೀರೆ ಟೋಪ ಸೆರಗ ಮೇಲೆ ಮಾಡಿ, ಬಿಸಲಿಗೆ ಬೆನ್ನ ಮಾಡಿ ನಿಲ್ಲಂಗಾಗೈತೆ. ಬಾಲನ ಬಯಕೆ ಇದು ತಿಳಿದಂಗಾಗೈತೆ. ಹೂಗಾರ ಮನೆಗೆ ಹೋಗಿ ಹೂವಿನ ದಂಡೆ ಕಟ್ಟಿಸಿಕೊಂಡು, ಹೂಗಾರ ಮನೆಗೆ ಹೋಗಿ ಹೂವಿನ ದಂಡೆ ಕಟ್ಟಿಸಿಕೊಂಡು, ಗಂಡನ ಪಕ್ಕದಲ್ಲಿ ಬಂದು ಕುಂತಂಗಾಗೈತೆ. ಬಾಲನ ಬಯಕೆ ಇದು ತಿಳಿದಂಗಾಗೈತೆ. ಹಸಿರು ಕಡ್ಡಿಯ ಸೀರೆ ಟೋಪ ಸೆರಗ ಮೇಲೆ ಮಾಡಿ, ಹಸಿರು ಕಡ್ಡಿಯ ಸೀರೆ ಟೋಪ ಸೆರಗ ಮೇಲೆ ಮಾಡಿ, ಬಿಸಲಿಗೆ ಬೆನ್ನ ಮಾಡಿ ನಿಲ್ಲಂಗಾಗೈತೆ. ಬಾಲನ ಬಯಕೆ ಇದು ತಿಳಿದಂಗಾಗೈತೆ. ಕುಂತರೆ ಸೊಂಟ ನೋಯುತ್ತೆ, ಮಲಗಿದರೆ ಬೆನ್ನ ಬಾಗುತ್ತೆ. ಕುಂತರೆ ಸೊಂಟ ನೋಯುತ್ತೆ, ಮಲಗಿದರೆ ಬೆನ್ನ ಬಾಗುತ್ತೆ. ತವರಿಗೆ ಹೋಗಿ ನನಗ ಕುಂದಂಗಾಗೈತೆ, ತವರಿಗೆ ಹೋಗಿ ನನಗ ಕುಂದಂಗಾಗೈತೆ. ಹಸಿರು ಕಡ್ಡಿಯ ಸೀರೆ ಟೋಪ ಸೆರಗ ಮೇಲೆ ಮಾಡಿ, ಹಸಿರು ಕಡ್ಡಿಯ ಸೀರೆ ಟೋಪ ಸೆರಗ ಮೇಲೆ ಮಾಡಿ, ಬಿಸಲಿಗೆ ಬೆನ್ನ ಮಾಡಿ ನಿಲ್ಲಂಗಾಗೈತೆ. ಬಾಲನ ಬಯಕೆ ಇದು ತಿಳಿದಂಗಾಗೈತೆ.